ಹಾಯ್ ಹಲೋ ನಮಸ್ಕಾರ ಮಾತಾಡಕ್ಲ ಗಂಟೆ ಹತ್ತಂಡ ಆಜಿ ದಾದ ಪಂಡ ಏನು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಂತಂದುಲ್ಲೆ. ಬರ್ಸ ಬತ್ತದ ನೆಟೆ ಪೂರ ಮಾರ್ಗ ಪೂರ ಬಿಜಿಕ್ ಬಿಜಿಕ್ ಆದಿತ್ತೇನೆ ಮಣಿ ಪೂರ ನೆಟೆ ಪಾರ ಪಾರಿ ಬಂಗ ಉಂತೇನೆ ಮಸ್ತ್ ಬರ್ಸ ಇತ್ತಿನತೆ ಅಂಚ ತುಲೆ ಬಯ್ಯ ಆಂಡಲ ತುಲೆ ಈ ಸಲ ಸೇವು ಮಸ್ತ್ ಉಂಡು ಪತ್ರೊಡ್ಡೆ ಪೂರ ಮಲ್ಪೆರತೆ ಅವು ಉಂದು ಕಪ್ಪುದ ಆಪುಜಿಗೆ ಇಂಚ ಕಪ್ಪು ದಂಡು ಬತ್ತಿನ ಅಂಡ ಇಂಚ ಬೊಲ್ದು ಬೊಲ್ದು ಸೇವು ಉಂಡತೆ ಇಂಚಿತ್ನ ಬೊಲ್ದು ದಂಡು ಬತ್ತಿನ ಅವು ಪತ್ರೊಡ್ಡೆಗೆ ಆಪುಂಡು. ಸೊ ಮಸ್ತ್ ಆತುಂಡು. ಅಮ್ಮಮ್ಮರಣಿ ಕುಡೊಂಜಿ ಮರ ಸೇವು ಪಂದ್ ಉಂಡತೆ ಐತ ಪತ್ರೊಡ್ಡೆ ಮಲ್ತಿತ್ತೆರ್ ಅವುಲ ಎಡ್ಡೆ ಆಪುಂಡು ಟೇಸ್ಟ್ ಆಪುಂಡು. ಮಸ್ತ್ ಬರ್ಸ ಕಡಿಮೆ ಆತುಂಡು ಸುಮಾರು ದಿನ ಆಂಡ್ ರಡ್ಡ್ ಮೂಜಿ ದಿನ ಆಂಡ್ ಬರ್ಸ ಬರಂದೆ ಅಂಚ ಪೋಯಿ ರೋಡ್ ಒಂದು ಸಾದಿ ಬಿಜಿಕ್ ಬಿಜಿಕ್ ಆತುಂಡು. ಪಪ್ಪ ಮುರಣಿ ಮಂಗೇರ್ಲ ಬತ್ತಿತ್ತ ಅಂಚ ಪೂರ ಬೊಂಡ ಪೂರ ದೆತ್ತ್ ಪಾಡ್ದೆನ ಬೊಂಡ ದೆತ್ತ್ ಪಾಡ್ನ ಬೊಕ ತಾರಾಯಿ ತಿಕ್ಕುಜತೆ ಐಕ್ ಪಪ್ಪ ಇತ್ತೆ ತಾರಾಯಿ ಇತ್ತು ನಾನೆಲ್ಲ ದೆಪ್ಪುಗಂದು ಪೋತೆರ್ ಬೊಲಿಕರುಂಡತೆ ಅಂಚ ಬೊಕ ಏತ್ ತಾರಾಯಿ ದೆತ್ತೆರಂದ್ ಪಂಪ್ ಪೂರ ತೋಟದ ಪಂಪ್ ನೀರು ಬೋಡತ್ತೆ ಅದಕ್ಕೋಸ್ಕರ ಮಲ್ದಿನ. ತಿರ್ತು ಸುದೆ ಉಂಡು ಸುದೆರ್ದ್ ಕನೆಕ್ಷನ್ ಮಲ್ದೆರ್. ಉಂದು ಒಂಥರ ಮಂಜಲ್ದ ಪೂ ತೂಯೆರೆ ಖುಷಿ ಆಪುಂಡು ಮಂಜಲ್ ಮಂಜಲ್ ಪಚ್ಚೆ ಬೊಕ್ಕ ಮಂಜಲ್ ಪರ್ಪಲ್ ಎಡ್ತಿಪ್ಪ. ಪಾಪ ಬರೊಂದುಲ್ಲೆರ್ ಮಡಲ್ ಕನರ ಬತ್ತಿನಾ ತಾರಾಯಿ ದೆಪ್ಪರತ್ತ ಯಾನ್ ತಾರಾಯಿ ದೆಪ್ಪರ ಬತ್ತರನ್ ಬತ್ತೀನಿ ತಾರಾಯಿ ದೆಪ್ಪರ ಬತ್ತರನ್ ಬತ್ತೀನಿ ಒಲ್ಪ ಏಪ ಅಂದು ಮೈಪು ಸುಡಿ ಮಲ್ಪರೆ ಪಜ್ಜಿ ಮಡಲ್ ತಾರಾಯಿಡ ಮಸ್ತ್ ಗ್ರೀನ್ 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 ಒಂದು ಎದುರುಪ್ಪು ನಾವು ಕಂಡ ತಾರೆ ದೆತ್ತೊಂದುಲ್ಲೆರ್.
ಒಂಜಿ ತಾರೆ ಹೊರನ ತೆಡಿಲುಗಾಂದ್ ತಾಯ್ತದಲ್ಲ. ಹಾಂ, ಉಂದು ಉಂದೆನ್ ಆಯ್ತಂದು ಒಲಿ ಉಂಡು ದೆಪ್ಪರೆ ಉಂಡು. ಒಲಿ ದೆತ್ತುದು ಮೈಪು ಸುಡಿ ಮಲ್ಪುನು. ಉಂದು ಅಲ್ಪ ಸುದೆ ತೀರ್ಥ ಸುದೆ. ಅವು ತಾರೆದ ತಾರೆ ಉಂಡತೆ, ಐತ ತಾರೆ ಪೂರ ತಿರ್ತೆ ಬೂರುಂಡು ಪಂಡ ಸುದೆಕ್ಕೆ ಬೂರುಂಡು, ಜಾಸ್ತಿ ತಿಕ್ಕುಜಿ ಕೈಕ್. ಸುದೆ ಬರಿಟುಂಡತೆ ಅಂಚ. ಈ ಸತಿ ಮಸ್ತ್ ಸುದೆ ಕರ ಬೈದುಂಡು. ತಾರೆ ಎಪ್ಪರೆ ಬಂಗ. ದುಂಬು ಪೊಪ್ಪನೆ ಮಿತ್ತ್ ಮರಕ್ ಪೋವೊಂದಿತ್ತೆರ್, ಇತ್ತೆ ಆಪುಜೆರೆಗ್. ಇತ್ತೆ ದೋಂಟಿಡ್ ದೆಪ್ಪುನು. ಶಾ ಗೋಣಿ ಕನದುಜಿ. ಐಟ್ ಉಂಡ ತಾರಾಯಿ ಬೊಂಡ ತೋಜು ನೋಡು. ಹಾಂ, ಐಟುಂಡು ರಡ್ಡ್ ತಾರಾಯಿ ಮುಲ್ಪ ಬೂರ್ದುಂಡು ತಾರಾಯಿ, ರಡ್ಡ್ ತಾರಾಯಿ
ಮೂರು ನೋವಾಡೆ. ಹ್ಞೂ ಹ್ಞೂ ಹಾಂ.
ಸುದೆಕ್ ಪೋಂಡು. ಒಂಜಿ ತಾರೆ ಸುದೆಕ್ ಪೋಂಡು, ಒಂಜಿ ತಾರೆ ತಿರ್ತ್ ಪೋಂಡು. ಅವೆ ಗಾಳಿ ಪೂರ ಬತ್ತಿನ ಬೂರ್ಂಡ ಸುದೆಕ್ಕೆ ಅವು ಡೈರೆಕ್ಟ್. ಮೂಜೆನಾ ನನ ಉಂಡ ದೆಪ್ಪರೆ. ಬಾರಿ ಬರೀಕ್ ಬೈದುಂಡು. ಸುದೆ ತುಲೆ ಪೂರ ಜರಿಯೊಂದೇ ಬೈದುಂಡು. ಶೇ
ನೀರು.
ಉಪ್ಪಡ ಪಾಡ್ ಒಂಜಿ ತಿರ್ತು ಬಿಡ್ತು ನಾನು, ತಿರ್ತು ಬಿಡ್ತು. ಓಕೆ, ನನ್ನ ಪೋಯತೆ
ಅಲ್ಲ.
ಹೋಯ್.
ನೀರು. ಆಗ್ತದೆ.
ಹ್ಞೂ.
ಹ್ಞೂ ಹಾಂ.
ಒಂಜಿ ಸುದೆಕ್ ಒಂಜಿ ಇಂಚಿ ಪೋಂಡು ಅಲ್ಲ ಅಲ್ಲ. ಹಾಂ, ಇತ್ತೆ ಗೋಣಿ ಕನರೆ ಮರತ್ತೆ ಪೋತುಂಡು. ಇತ್ತೆ ಗೋಣಿ ಕನೋಡು ಪೋದು ಗೋಣಿ ಕನಕ ಬೊಕ್ಕ ತಿಕ್ಕು. ಓಕೆ, ಬಾಯ್. ಪೊಪ್ಪ ಇತ್ತೆ ಮುಲ್ಪ ಮೈಪ್ ಮಲ್ತೊಂದುಲ್ಲೆರ್. ಉಂದು ಪಜ್ಜಿ ಮಡಲ್ದ ಮೈಪು. ನೆತ್ತ ತೂಲೆ ಒಲಿ ದೆಪ್ಪರೆ ಸುಲಭ ಉಂಡು. ಅವೇ ನಮ ನುಂಗೆಲ್ ಮಡಲ್ದ ಮೈಪು ಮಲ್ಪುಂಡ ಅವೆನಂತ ನೀರುಡು ತಿಯೋಡಾಪುಂಡು. ಮಡಲನೆ ನೀರುಡು ತಿಯೋಡಾಪುಂಡು. ಐತ ಮಡಲ್ನ ತಬೇರುಡ್ದು ನೀರುಡು ತಿಯೋಡಾಪುಂಡು. ದಾಯೆ ಪಂಡ ಅವಂತ ಒಲಿ ಐತ ನಸೆ ಆಪುಂಡು, ಅಂಚನೆ ಮೈಪುಲ ಗಟ್ಟಿ ಆಪುಂಡು. ಐಕೋಸ್ಕರ ಅವೇ ನಮ ಒಂಜಿ ಕಟ್ಟ ಆಪುಲಕ ಮೈಪು ಮಲ್ಪೊಡಾಪುಂಡು. ಸುಮಾರು ದೆಪ್ಪರೆ ಉಂಡು. ಓಕೆ, ಉಂದು nama nammakulu ಇನಿತ ಲಾಗ್ ಆದಿತ್ತುಂಡು. ನನೊಂಜಿ ಲಾಗ್ ದೊಟ್ಟಿಗೆ ತಿಕ್ಕುಗ. ಟಾಟಾ, ಬಾಯ್ ಬಾಯ್.